ಜೂನ್ 20ರಲ್ಲಿ ಸ್ಥಾಪಿತಗೊಂಡಿತ್ತು ಮಲ್ಲೇಶ್ವರದಲ್ಲಿ. ಕೇವಲ ಒಂದು ಸಣ್ಣ ಕೊಠಡಿನಲ್ಲಿ ಸ್ಟಾರ್ಟ್ ಮಾಡಿದರು. ಇಬ್ಬರೇ ಇಬ್ಬರು ಕ್ಲರ್ಕ್ಗಳಿದ್ದರು ಮತ್ತು ಅದು ಪಾರ್ಟ್ ಟೈಮ್ ಜಾಬ್ನವರಿದ್ದರು. ಆಮೇಲೆ ನಿರ್ದೇಶಕರ ಮಂಡಳಿಗಳಿದ್ದರು. ಅವರೇ ಬಂದು ಸ್ವತಃ ಅವರೇ ಕಾಫಿ ತರಿಸ್ಕೊಂಡು ಅವರೇ ಇದನ್ನು ಸಂಸ್ಥೆನ ಹುಟ್ಟಾಕಿ ಇದನ್ನು ಇಲ್ಲಿ ತನಕ ಇಷ್ಟು ದೊಡ್ಡ ಜಾಗ ಮಲ್ಲೇಶ್ವರದ ಹೃದಯ ಭಾಗದಲ್ಲಿ 120ಕ್ಕೆ 120 ಅಡಿಗಳ ಉದ್ದ ಇರೋ ಜಾಗದಲ್ಲಿ ನಮ್ಮ ಸ್ವಂತ ಕಟ್ಟಡ ಹೊಂದ್ಕೊಂಡಿದ್ದೇವೆ.
ಚಿತ್ರ ನಿರ್ಮಾಪಕನಾಗಿ ಭಾಳ ವರ್ಷಗಳಿಂದ ಇದ್ದೆ. ನಾನು 27 ವರ್ಷಗಳಿಂದ ನಾನು ಅಲ್ಲಿ ಇದ್ದೀನಿ ಬ್ಯಾಂಕಲ್ಲಿ. ಸಹಕಾರ ಬ್ಯಾಂಕ್ನ ಶತಮಾನ ಸಮಾರಂಭನ ಅದ್ಧೂರಿಯಾಗಿ, ವಿಶೇಷವಾಗಿ, ಅರ್ಥಪೂರ್ಣವಾಗಿ ಇದೇ ಭಾನುವಾರ 10ನೇ ತಾರೀಕು ತ್ರಿಪುರ ವಾಹಿನಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ರಾಜಣ್ಣ ಕೋಆಪರೇಟಿವ್ ಮಿನಿಸ್ಟರ್ ಬರ್ತಾ ಇದ್ದಾರೆ. ಈ ಬ್ಯಾಂಕನ್ನು ಭಾಳ ದೊಡ್ಡ ಸಂಸ್ಥೆ, 103 ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸಗಳ ಬ್ಯಾಂಕಿಗೆ ನಾನು ಕಳೆದ 27 ವರ್ಷಗಳಿಂದ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ, ಉಪಾಧ್ಯಕ್ಷ ಸೇವೆ ಸಲ್ಲಿಸಿದ್ದೇನೆ. ಇಂಥ ಒಂದು ಪವಿತ್ರವಾದ ಸಂಸ್ಥೆಯಲ್ಲಿ ಭಾಳ ವರ್ಷಗಳ ನಿರಂತರವಾಗಿ ನನ್ನ ಚುನಾವಣೆ ಮಾಡಿ ಗೆಲ್ಲಿಸ್ತಾರಂತ ನನ್ನ ಆ ಸದಸ್ಯರಿಗೆ ಧನ್ಯವಾದಗಳು. ನನಗೆ
ಸರ್, ಬ್ಯಾಂಕ್ ಹೊಸ ಪ್ರಾಜೆಕ್ಟ್ಗಳೇನಾದ್ರು ಬೇರೆ ಕಡೆ ಏನಾದ್ರು ಬ್ರಾಂಚಸ್ಗಳು?
ನನ್ನ ತುಂಬ ದೊಡ್ಡ ಪ್ಲ್ಯಾನ್ ಇದೆ. ಕರ್ನಾಟಕದಲ್ಲಿ ಇದು ಒಂದು prestigious bank in cooperative bank when compare to other banks. ಖಂಡಿತವಾಗಲೂ ನಮ್ಮ ದೊಡ್ಡ ಒಂದು ಯೋಜನೆ ಇದೆ. ಇನ್ನು 10 ವರ್ಷಗಳಲ್ಲಿ ನಾವು ಬಹುಶಃ ಒಂದು 35-40 ಬ್ರಾಂಚ್ಗಳನ್ನು ಮಾಡ್ತೀವಿ. And it is going to become one of the best bank in cooperative bank ಮಾಡಬೇಕು ಅಂತ ಒಂದು ದೊಡ್ಡ ನಮ್ಮ ಮಾನ್ಯ ಅಧ್ಯಕ್ಷರಾದ ಬಿ ರಮೇಶ್ ನಮ್ಮ ಟೀಮ್ಗಿದೆ. ನಾನು ಕೂಡ ಅವ್ರ ಕೈ ಜೋಡಿಸ್ತಾ ಇದ್ದೀನಿ. ನಾವು ನಮ್ಮ ಎಲ್ಲ ಆಡಳಿತ ಮಂಡಳಿಗಳು ಅದನ್ನು ಮಾಡೋದೊಂದು ಸಂಶಯ ಇಲ್ಲ. ಈ ಬ್ಯಾಂಕಿಗೆ ಅದರದೇ ಆದ ಇತಿಹಾಸ ಇದೆ. ಭಾಳ ಕಷ್ಟಪಟ್ಟು ಒಂದು ಒಳ್ಳೆಯ ಗಳಿಗೆಯಲ್ಲಿ ಮನೆಯಿಂದ ಫ್ಲಾಸ್ಕಲ್ಲಿ ಕಾಫಿ ತಂದು ಕುಡಿದು ಎಲ್ಲಿ ದುಡ್ಡು ಖರ್ಚಾಗುತ್ತೆ ಅಂತ 2 ಲಕ್ಷ ಬಂಡವಾಳ ಹಾಕಿಬಿಟ್ಟು ಮಾಡಿದ ಸಂಸ್ಥೆ ಇದು. ಬೃಹದಾಕಾರವಾಗಿ ಯಾವುದೇ ಥರದ ಕಳಂಕ ಇಲ್ಲದೆ ಇಷ್ಟು ವರ್ಷ ನಡ್ಸ್ಕೊಂಬಂದಿರೋದು ಆ ಹಿರಿಯರಿಗೆ ನೆನ್ಸ್ಕೋಬೇಕು. ನಾವೆಲ್ಲ ಮಧ್ಯೆ ಬಂದಿರ್ಬೋದು, ಅವ್ರು ಮಾಡಿದ ಭದ್ರ ಬುನಾದಿ ಕಟ್ಟಡನ, ಆ ಕಟ್ಟಡನ ಗಟ್ಟಿಯಾಗಿ ಭದ್ರವಾಗಿ ಮಾಡುವಂಥ ಕೆಲಸ ಜವಾಬ್ದಾರಿ ನಮ್ಮೆಲ್ಲ ಆಡಳಿತ ಮಂಡಳಿದೆ. ನಾವು ಆಡಳಿತ ಮಂಡಳಿ ಆ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವಿ. ಅದ್ರ ಮೂಲಕ ನಮ್ಮ ಅಧ್ಯಕ್ಷರು ರಮೇಶ್ ಅವರು ನಿಜವಾಗ್ಲೂ ಅವರು ಒಳ್ಳೆಯ ಪಾರದರ್ಶಕತೆಯಿಂದ, ಪ್ರಾಮಾಣಿಕತೆಯಿಂದ, ಬ್ಯಾಂಕಿಂಗ್ ನಾಲೆಡ್ಜ್ ಇದೆ ಅವರಿಗೆ. ಬ್ಯಾಂಕಿಂಗಲ್ಲಿ ಸುಮ್ಮನೆ ಅಧ್ಯಕ್ಷ ಆಗೋದಲ್ಲ, they should have a knowledge about the banking. ಆ ನಾಲೆಡ್ಜ್ನ ಬ್ಯಾಂಕಿಂಗ್ ಡಿವಿಡೆಂಡ್ ಕೊಡ್ಕೊಂಡು ಹೋಗುವಂಥ ಕೆಲಸ ಮಾಡ್ಕೊಂಡು ನಿರಂತರವಾಗಿ ಬ್ಯಾಂಕು ಒಂದು ದೊಡ್ಡ ಸಂಸ್ಥೆ. ಇದೇ ಭಾನುವಾರ ತಾವು ಕೂಡ ಅದು ಭಾಗಿಗಳಾಗಿ ಇದ್ರ ಬಗ್ಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಒಂದು ಸಹಕಾರ ಕ್ಷೇತ್ರದ ಒಂದು ಸಹಕಾರ ಬ್ಯಾಂಕು 103 ವರ್ಷಗಳ ಆಚರಣೆ ಮಾಡ್ತಾ ಇರೋದು ದೊಡ್ಡ ವಿಚಾರ. ಅದನ್ನು ತಾವು ಕೂಡ ಭಾಗಿಗಳಾಗಿ ಅದನ್ನು ಎಲ್ರಿಗೂ ಮನೆ ಮನೆಗೆ ತಲುಪುವಂಥ ಕೆಲಸ ಮಾಡ್ತೀರ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
2020ನೇ ಇಸ್ವಿ ಜೂನ್ 20ನೇ ತಾರೀಕು ಮೇಲೆ ಆಚರಿಸಬೇಕಾಗಿತ್ತು.
ಕೋವಿಡ್ ಕಾರಣಾಂತರ ಮತ್ತು ಇತರ ಕಾರಣಾಂತರದಿಂದ ಆಚರಿಸಲಿಲ್ಲ. ಈಗ 2024 ಮಾರ್ಚ್ 10ರಂದು ತ್ರಿಪುರವಾಸಿನಿ ಸಭಾಂಗಣದಲ್ಲಿ ನಾವು ಇದು ಶತಮಾನೋತ್ಸವದ ಐತಿಹಾಸಿಕ ಸಮಾರಂಭವನ್ನು ಇದು ಸಹ ಆಚರಿಸ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ಮತ್ತು ನ್ಯಾಫ್ ಕ್ಲಬ್ಬಿನ ಅಧ್ಯಕ್ಷರಾದ ಮತ್ತು ಮಂತ್ರಿಗಳಾದ H K.
H K Patil,
ಪಾಟೀಲ್ರವರು, ಆಮೇಲೆ
Ashwath Narayan.
Ashwath Narayan, ನಮ್ಮ ಕ್ಷೇತ್ರದ MLA ಆದ ಅಶ್ವಥ್ ನಾರಾಯಣ್ ಮತ್ತು ಲೋಕಸಭಾ ಸದಸ್ಯರಾದ ಸದಾನಂದ ಗೌಡರು, ಇವರೆಲ್ಲರೂ ಹೃತ್ಪೂರ್ವಕವಾಗಿ ತುಂಬ ಸಂತೋಷದಿಂದ ಖಂಡಿತವಾಗಿ ಬಂದು ನಿಮ್ಮ ಬ್ಯಾಂಕಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದೇ ಸಂತೋಷ ಆಗಿದೆ. ದಯವಿಟ್ಟು ತಾವು ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ನಮ್ಮ ಬ್ಯಾಂಕಿನ ಬಗ್ಗೆ ಎಲ್ಲರಿಗೂ ಗೃಹ ಸಾಲಗಳು, ಕೈ ಸಾಲಗಳು, ವಾಹನ ಸಾಲಗಳು ಎಲ್ಲನೂ ಕೊಟ್ಟಿದ್ದೀವಿ. ಎಲ್ಲರೂ ಅವರು ಇವತ್ತು ಮಲ್ಲೇಶ್ವರದಲ್ಲಿರೋ ಸುಮಾರು ಜನಗಳು ನಮ್ಮ ಬ್ಯಾಂಕಿಂದ ಸಾಲ ತೆಗೆದುಕೊಂಡಿದ್ದಾರೆ, ತೀರಿಸಿದ್ದಾರೆ. ಮತ್ತು ಭಾಳ ಅವ್ರಿಗೆ ಡಿಪಾಸಿಟ್ಗೆ ಒಂದು ದಿವಸನೂ ನಾವು ಯಾವುದೇ ಒಂದು ಇದ್ರದ್ದು ಬಡ್ಡಿನ 103 ವರ್ಷದಿಂದನೂ ನಾವು ಸತತವಾಗಿ ಲಾಭ ಗಳಿಸ್ತಿದ್ದೀವಿ ಮತ್ತು ಅವರು ಸಕಾಲದಲ್ಲಿ ಅವ್ರಿಗೆ ಇಂಟ್ರೆಸ್ಟನ್ನು ನಾವು ಪೇ ಮಾಡ್ತಾ ಇದ್ದೀವಿ. ಮತ್ತು ಇದ್ರ ಬಗ್ಗೆ ಯಾವುದೊಂದು ದೂರಿಲ್ಲದೆ ನಾವು ಬ್ಯಾಂಕನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ನಮ್ಮ ಆಶಯ.